ಹಾಯ್, ಹಲೋ, ನಮಸ್ಕಾರ. Welcome back to ಸೌಮ್ಯ ಜಗತ್ತು ಹುಣಸೂರು. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಗೌರಿ ಗಣೇಶ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನನಗೆ ಮಗು ಅಮ್ ಇರೋದ್ರಿಂದ ಅವಳು ಸ್ವಲ್ಪ ಬೆಳಗ್ಗೆನೇ ಎದ್ದು ಕೆಲಸ ಮಾಡೋದಕ್ಕೆ ಕೊಡೋದಿಲ್ಲ ಅಂತ ಹೇಳಿ ಹಿಂದಿನ ದಿನವೇ ಬಾಗಿಲು ಕೆಲಸ ಎಲ್ಲ ಮುಗಿಸಿ, ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಇಟ್ಟು, ಹೂವು ಇಟ್ಟು ಮಲ್ಕೊಂಡಿದ್ದೆ. ದೇವ್ರದ್ದು ದೀಪ ಎಲ್ಲನೂ ರೆಡಿ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಮನೆಯೂ ಕೂಡ ಒರೆಸಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಇನ್ನೊಂದ್ಸಲ ಸಿಂಪಲಾಗಿ ಮನೆ ಒರೆಸಿ, ಸ್ನಾನ ಮಾಡಿಕೊಂಡು, ದೀಪ ಹಚ್ಚಿ ಆಮೇಲೆ ತಿಂಡಿಗೆ ರೆಡಿ ಮಾಡಿದ್ದೀನಿ ಇವತ್ತು. ಸೊ ತಿಂಡಿ ಮಾಡಿಕೊಂಡು ನನ್ನ ಮಗ್ಳಿಗೆ ಮುದ್ದೆ ಮಾಡಿ ತಿನ್ನಿಸ್ಬಿಟ್ಟು, ರೈಸ್ ಬಾತ್ ಮಾಡಿದ್ದು ತಿನ್ಕೊಂಡು ಅಮ್ಮನ ಮನೆಗೆ ಹೋಗೋದಕ್ಕೆ, ಆರೋಗ್ಯ ಸರಿ ಇಲ್ಲದೇ ಇದ್ದರೂ ಅಮ್ಮ ಬರಲೇಬೇಕು ಅಂತ ಹೇಳಿದ್ರು ಅಂತ ಹೇಳಿ, ಗೌರಿ ಹಬ್ಬ ವರ್ಷಕ್ಕೆ ಒಂದೇ ಸತಿ ಬರೋದು, ಹೆಣ್ಮಕ್ಳ ಹಬ್ಬ, ನೀನು ಬರಲೇಬೇಕು ಅಂತ ಹೇಳಿದ್ರು ಅಂತ ರೆಡಿಯಾಗಿ ಅಮ್ಮನ ಮನೆಗೆ ಹೊರಟೆ. ಸೊ ಅದಕ್ಕೂ ಮುಂಚೆ ನನ್ನ ಮಗಳು ಮೊದಲನೇ ಸಲ ಹುಡುಗರು ಹಾಕುವಂಥ ಬಟ್ಟೆನ ಬಿಟ್ಟು ಹೆಣ್ಮಕ್ಳು ಬ ಹಾಕುವಂಥ ಬಟ್ಟೆ ಮಿಡಿನ ತುಂಬಾ ಇಷ್ಟಪಟ್ಟು ಖುಷಿ ಖುಷಿಯಾಗಿ ವೇರ್ ಮಾಡಿಕೊಂಡು ಆಟ ಆಡ್ತಿದ್ಲು. ಸೊ ಅದನ್ನು ನೋಡಿ ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಅದಕ್ಕೋಸ್ಕರ ಅವಳಿಗೆ ಆ ಡ್ರೆಸ್ಸನ್ನ ಹಾಕಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ಅವಳು ತುಂಬ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅವರಪ್ಪನಿಗೆ ರೇಗಿಸ್ಕೊಂಡು ಆಟ ಆಡ್ಕೊಂಡು ಕೂತಿದ್ರು. ಸೊ ನಾವು ತಿಂಡಿ ಗಿಂಡಿ ಮಾಡಿಕೊಂಡು ಸ್ವಲ್ಪ ರೇ ಒಂದು ಹತ್ತು ಒಂದು ಕಾಲು ಗಂಟೆ ರೆಸ್ಟ್ ಮಾಡ್ಕೊಂಡು ಹೊರಟು. ಹೊರಡೋ ಆನ್ the way ನನ್ನ ಮಗಳು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿದ್ಲು. ಸೊ ಅದಕ್ಕೆ ಅಂತ ಹೇಳಿ ಅವಳಿಗೆ ಫ್ರೂಟ್ ಸಾಲೆಡನ್ನು ತಗೊಂಡಿದ್ದು. ಆ ಫ್ರೂಟ್ ಸಾಲೆಡಲ್ಲಿ ತಾನು ತಿಂದು ನಮಗೂ ತಿನ್ನಿಸಿದ್ಲು. ಸೊ ಏಕೆಂತ ಅಂದರೆ ಹೊರಗಡೆ ಫುಡ್ಡಲ್ಲಿ ನಾನು ಜಾಸ್ತಿ ಇತ್ತಿ ಯಾವಾಗಲೂ ಆಲ್ಮೋಸ್ಟ್ ಅವಳಿಗೆ ಹೊರಗಡೆ ಅದರಲ್ಲಿ ರೈಸ್ ಬಾತು, ಇಡ್ಲಿ ಆ ಥರದ್ದು ಏನೂ ತಿನ್ನಿಸೇ ಇಲ್ಲ ಇನ್ನೂ ನಾನು. ಅವಳಿಗೆ ಆಲ್ಮೋಸ್ಟು ಈ ಥರ ಫ್ರೂಟ್ ಸಾಲೆಡು ಅಥವಾ ಫ್ರೆಶ್ ಜ್ಯೂಸು ಈ ಥರದ್ದನ್ನು ಕೊಡ್ತೀವಿ. ಸೊ ಅವಳು ನೋಡಿ ತಿನ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ. ನೈಸ್ ಆಗಿದೆ, ಸೂಪರ್ ಆಗಿದೆ ಅಮ್ಮ ಅಂತ ಹೇಳ್ತಾ ಇದ್ಲು. ಸೊ ಆನ್ the way ನಾವು ಹೋಗ್ತಾ ಅದ್ರ ಜೊತೆಗೆ ನಮ್ಮ ಮನೆಯವರು ಕೂಡ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರು. ಅಕ್ಕಂದಿರಿಗೆಲ್ಲ ಸ್ಯಾರಿ ತೊಗೊಬೇಕು ಅಂತ ಹೇಳಿ. ಸೊ ಫಸ್ಟ್ ಅವ್ರಿಗೆ ಸ್ಯಾರಿನ ಪರ್ಚೇಸ್ ಮಾಡಿ ಕೊಟ್ಬಿಟ್ಟು, ತುಂಬ ಅಂದರೆ ತುಂಬಾ ರಶ್ ಇತ್ತು ಮೈಸೂರು. ಸೊ ಸ್ಯಾರಿ ತೊಗೊಂಡು ಅದಾದಮೇಲೆ ಫ್ರೂಟ್ ಸ್ಯಾಲೆಡ್ ತಿನ್ಕೊಂಡು ಹೊರಟು ಅಮ್ಮನ ಮನೆಗೆ. ಅಮ್ಮನ ಮನೆಗೆ ಹೊರಟ ತಕ್ಷಣ ಅಮ್ಮ ಇನ್ನೂ ದೀಪ ಹಚ್ಚಿರಲಿಲ್ಲ ಅವರು. ನಾವು ಹೋಗೋಷ್ಟರಲ್ಲಿ ಸಂಜೆನೇ ಆಗಿತ್ತು ಅಮ್ಮನ ಮನೆಗೆ. ಸೊ ಮನೆಗೆ ಹೋದ ತಕ್ಷಣ ಅಮ್ಮ ಅಂತ ಹೇಳ ಅಮ್ಮ ಹೇಳಿದ್ರು, ದೀಪ ಹಚ್ಬಿಡಪ್ಪ ಅದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನೇ ಏನು ಮಾಡಿದೆ, ದೇವ್ರನ್ನ ರೆಡಿ ಮಾಡಿ ಫೋಟೋ ಎಲ್ಲ ಒರೆಸಿ ದೀಪ ಹಚ್ಚೋದಕ್ಕೆ ರೆಡಿ ಮಾಡಿದೆ. ಸೊ ಅದಾದಮೇಲೆ ಮನೆಯಲ್ಲಿ ನಾರ್ಮಲಾಗಿ ಒಬ್ಬಟ್ಟು ಹೋಳಿಗೆ ಎಲ್ಲ ಮಾಡಿಕೊಂಡು ಓ ಗೌರಿ ಹಬ್ಬದ ದಿನ ಮಾಡಿ ಮನೇಲೆಲ್ಲರೂ ಖುಷಿ ಖುಷಿಯಾಗಿ ತಿಂದು. ಏಕೆ ಅಂತ ಹೇಳಿದ್ರೆ ಗೌರಿ ಹಬ್ಬ ಅಂತ ಹೇಳಿದ್ರೆ ಒಬ್ಬಟ್ಟು ಮಾಡುವಂಥದ್ದು.
ವಿಶೇಷತೆ ಆಲ್ಮೋಸ್ಟ್ ಎಲ್ಲರೂ ಮನೆಯಲ್ಲೂ. ಸೊ ನಾನು ನಮ್ಮ ಮನೇಲೇ ಮಾಡಬೇಕು ಅಂದ್ಕೊಂಡೆ, ನಮ್ಮಮ್ಮ ಬೇಡ ಇಲ್ಲಿಗೆ ಬಾ ಅಂತ ಹೇಳಿದ್ರು. ಅದಾದಮೇಲೆ ಅವತ್ತು ಗೌರಿ ಹಬ್ಬ ಇರೋದ್ರಿಂದ ಹೊಸ್ಲು ಪೂಜೆನ ಮಾಡ್ತೀವಿ. ಹೊಸ್ಲು ಅಂತ ಹೇಳಿದ್ರೆ ಅಲ್ಲಿ ಲಕ್ಷ್ಮಿ ಇರ್ತಾರೆ ಅಂತ ಹೇಳಿ ಅಥವಾ ಗೌರಿನ ಕರೆಯುವಂಥ ರೀತಿ ಇದು ಒಂದಾಗಿದೆ. ಇದು ಅಮ್ಮನ ಮನೇಲಿ ಬಿಟ್ಟಿದ್ದಂತಹ ರಂಗೋಲಿ. ನಮ್ಮ ಮನೇಲಿ ಬಿಟ್ಟಿದ್ದನ್ನು ನಾನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂತ ಹೇಳಿದ್ರೆ ನೈಟಲ್ಲೇ ರೆಡಿ ಮಾಡಿರೋದ್ರಿಂದ. ಅದಾದಮೇಲೆ ನನ್ನ ಪುಟ್ಟ ಬೊಂಬೆ ಅಲ್ಲೊಂಥರ ಡ್ರೆಸ್ ಆಗಿತ್ತು, ಇಲ್ಲಿಗೆ ಬಂದಮೇಲೆ ಇಲ್ಲೊಂಥರ ನನಗೆ ಫ್ರಾಕ್ ಬೇಕು ಅಂತ ಹೇಳಿದ್ಲು. ಸೊ ಅದರಲ್ಲಿ ನನ್ನ ಮಕ್ಕನ ಮಗಳು ವೇಲ್ ಹಾಕಿದ್ಲು ಅಂತ ಹೇಳಿ ನನಗೂ ವೇಲ್ ಬೇಕು ಅಂತ ಹೇಳಿದ್ಲು. ಸೊ ಅದಕ್ಕೆ ಇರೋ ಒಂದು ವೇಲ್ನೇ ಯಾವುದೋ ಮಲ್ಟಿ ಕಲರ್ಸ್ ವೇಲ್ ಇತ್ತು, ಅದನ್ನೇ ಸ್ವಲ್ಪ ಡಿಸೈನ್ ಆಗಿ ಅವಳಿಗೆ ವೇರ್ ಮಾಡಿ ಕೊಟ್ಟಿದ್ದು. ಸೊ ಇದು ಸಂಜೆ ಟೈಮಲ್ಲಿ ಅಮ್ಮನೂ ಸ್ನಾನ ಮಾಡಿ ಗೌರಿ ಕರೆಯುವಂಥ ರೀತಿ ಇದಾಗಿದೆ. ನಮ್ಮಲ್ಲಿ ಹೊಸ್ಲು ಪೂಜೆ ಮಾಡ್ತೀವಿ. ಇಲ್ಲಿ ನೋಡಿ, ಇದು ವರ್ಣಿಕಾ ಅಂತ ಹೇಳಿ, ಇದು ಧೃತಿ, ಇಬ್ಬರು ಕೂಡ ರೆಡಿಯಾಗಿ ಹೊಸ್ಲು ಪೂಜೆ ಮಾಡೋದಕ್ಕೆ ನಿಂತಿದ್ದಾರೆ. ಒಂದು ಮಕ್ಕಳಿಗೆ ಇವಾಗಿಂದಾನೇ ನಾವು ಅದನ್ನೆಲ್ಲ ಕಲಿಸ್ಕೊಡ್ಬೇಕು. ನಮ್ಮ ಸಂಸ್ಕೃತಿ ಬಗ್ಗೆ ಆಗಿರ್ಬೋದು, ನಾವು ಮಾಡುವಂಥ ರೀತಿಗಳಾಗಿರ್ಬೋದು. ನಾನು ಅಂದ್ಕೊಂಡಿದ್ದೆ ಕೆಲವೊಂದು ಕಡೆ ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ಹಬ್ಬ ಅಂತ. ನನಗೆ ಗೊತ್ತಿರೋ ಮಟ್ಟಿಗೆ ಅಲ್ಲೇ ಸ್ವಲ್ಪ ಲೇಸಿನೆಸ್ ತೋರಿಸ್ತಾರೆ, ಇಂಟ್ರೆಸ್ಟಿಂಗ್ ಆಗಿ ಜಾಸ್ತಿ ಏನು ಮಾಡೋದಿಲ್ಲ. ಸೊ ನಮ್ಮ ಕಡೆ ಎಲ್ಲ ನಮ್ಮಮ್ಮನ ಮನೇಲಂತೂ ತುಂಬ ಚೆನ್ನಾಗಿ ನಾವು ಎಲ್ಲ ಹಬ್ಬಗಳನ್ನು ರೀತಿ ನೀತಿಯಲ್ಲೇ ನಾವು ಮಾಡುವಂಥದ್ದು. ಸುಮ್ಮನೆ ಹೆಂಗೋ ಬೇಕಾಬಿಟ್ಟಿ ನೀಟಾಗಿ ಇಲ್ಲದೆ ಇದನ್ನೆಲ್ಲ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಯಾವ ಯಾವುದೇ ದೇವ್ರ ಪೂಜೆ ಮಾಡಿದ್ರು ಮಡಿಯಲ್ಲಿ ಮಾಡಿ ಅಂತ ಹೇಳ್ತೀನಿ. ಸುಮ್ಮನೆ ದೇವ್ರ ಫೋಟೋ ಕೆಲವ್ರು ವರ್ಷಕ್ಕೆ ಒಂದು ಸತಿ ದೇವ್ರ ಫೋಟೋ ಒರೆಸ್ತಾರೆ, ನಮ್ಮಲ್ಲಿ ಆ ಥರ ಇಲ್ಲ. ನಮ್ಮ ನಮ್ಮಮ್ಮನ ಮನೇಲಿ ವರ್ಷಕ್ಕೆ ಒಂದು ಸತಿ ಅಂತಲ್ಲ, ವಾರಕ್ಕೆ ಒಂದು ಸತಿ. ಇವತ್ತು ಗುರುವಾರ ನಾವು ರಾಘವೇಂದ್ರ ಸ್ವಾಮಿ ವಾರ ಮಾಡ್ತೀವಿ ಅಂತ ಹೇಳಿದ್ರೆ ಅವತ್ತೆಲ್ಲ ಕ್ಲೀನ್ ಮಾಡಿ ಎಲ್ಲ ದೀಪಗಳನ್ನೆಲ್ಲ ತೊಳೆದು ದೇವ್ರ ಫೋಟೋ ಎಲ್ಲ ತೊಳೆದಿರ್ತೀವಿ. ಸೊ ಶುಕ್ರವಾರ ಎದ್ದು ಮತ್ತೆ ಇನ್ನೊಂದು ಸತಿ ಮನೆ ಒರೆಸಿ ದೇವ್ರಿಗೆ ದೀಪ ಹಚ್ಚುವಂಥದ್ದು ನಮ್ಮ ಮನೆಯಲ್ಲಿ ತುಂಬ ವರ್ಷದಿಂದ ಮಾಡ್ಕೊಂಬಂದಿರುವಂಥದ್ದು. ನಾನು ಕೂಡ ಇದೇ ರೀತಿ ಮಾಡ್ತಾ ಇದ್ದಿದ್ದು. ಯಾಕೆಂತ ಹೇಳಿದ್ರೆ ನಾನು ಎಂಟು ವರ್ಷ ರಾಘವೇಂದ್ರ ಸ್ವಾಮಿಗಳನ್ನ ಆರಾಧನೆ ಮಾಡಿಕೊಂಡು ದೇವರನ್ನ ಪೂಜೆ ಮಾಡ್ಕೊಂಡು ಬಂದೆ. ಎಂಟು ವರ್ಷ ಯಾವುದೇ ರೀತಿಯಾದಂಥ ನಾನ್ ವೆಜ್ಜನ್ನು ನಾನು ತಿಂದವಳಲ್ಲ. ರಾಘವೇಂದ್ರನ ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ದೆ. ಅದಾದಮೇಲೆ ಸ್ವಲ್ಪ ಆಮೇಲೆ ಗುರು ಗುರುವಾರ ಉಪವಾಸ ಇರ್ತಾಯಿದ್ದೆ. ಸೊ ಯಾವಾಗ ಹೆಲ್ತ್ ಇಶ್ಯೂ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಆಯಿತು, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಬಟ್ ರಾಘವೇಂದ್ರ ಯಾವತ್ತೂ ನಾನು ಆರಾಧನೆ ಅವರ ಏನು ಆಶೀರ್ವಾದ ನನಗಿದ್ದೇ ಇರುತ್ತೆ. ಸೊ ನಾನು ಯಾವಾಗಲೂ ಅಷ್ಟೇ ಅವರನ್ನು ತುಂಬ ಭಕ್ತಿಯಿಂದ ಕೈ ಮುಗಿತೀನಿ, ನನಗೆ ಅಷ್ಟರಲ್ಲೇ ಖುಷಿ ಇರುತ್ತೆ. ಅದಾದಮೇಲೆ ಗೌರಿ ಹಬ್ಬ ಮುಗಿಸಿ ಬೆಳಗ್ಗೆನೇ ಮಾರ್ನಿಂಗ್ ಗಣೇಶ ಕೂರಿಸು ಅಂತ ಸಂಜೆ ಆಗಿತ್ತು, ಇವರು ಗಣೇಶ ಗಣೇಶ ಕೂರಿಸಿದ್ರು. ಮನೆಯಲ್ಲಿ ಸ್ವಲ್ಪ ಎಲ್ಲ ಕೆಲಸ ಮುಗಿಸಿ ಮತ್ತೆ ಗಣೇಶ ಹಬ್ಬದ ದಿನ ಮನೆಯೆಲ್ಲ ಒರೆಸಿ ರೆಡಿ ಮಾಡಿ ಅದಾದಮೇಲೆ ದೇವರಿಗೆ ಅಂತ ಹೇಳಿ ನೈವೇದ್ಯಕ್ಕೆ ಬುಗುರಿ ಕಾಳು ಅಥವಾ ಕಡಲೆಕಾಳು ಏನು ಪಲ್ಯ, ಅದು ಕಡಲೆಕಾಳ್ದು ಏನು ಪ್ರಸಾದನ ಮಾಡಿದ್ದು. ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಮಾಡಿ ದೇವರಿಗೆ ಪೂಜೆ ಮಾಡಿಬಿಡೋಣ ಇವತ್ತು. ನಮ್ಮಮ್ಮ ತುಂಬ ಒಂದು ಒಂದೂವರೆ ತಿಂಗಳಿಂದ ನಾನ್ ವೆಜ್ಜನ್ನು ಮನೇಲಿ ಮಾಡಿರೋದಿಲ್ಲ. ಸೊ ಇವತ್ತು ಮಾಡಿದ್ರೆ ನಾಳೆ ನಾವೆಲ್ಲ ಇರ್ತೀವಿ ಅಂತ ಹೇಳ್ಬಿಟ್ಟು ಗಣೇಶ ಹಬ್ಬದ ದಿನವೇ ಪೂಜೆನೂ ಕೂಡ ಮಾಡಿಸ್ಬಿಟ್ಟು ಮನೆಯಿಂದ ಪೂಜೆ ಮಾಡಿ ಬೇಗನೆ ಎಲ್ಲ ಕೆಲಸ ಮುಗಿಸಿ ದೇವರಿಗೆ ಪೂಜೆ ಮಾಡಿ. ನೋಡಿ, ನನ್ನ ಮಗಳು, ಅಕ್ಕನ ಮಗಳು ಮತ್ತು ಅಮ್ಮ, ನನ್ನ ತಮ್ಮ, ನನ್ನ ತಮ್ಮ ಅವರ ವೈಫು ಮಿಸಸ್ ಸ್ವಾತಿ, ಇವರು ಎಲ್ಲರೂ ಕೂಡ ಒಟ್ಟಿಗೆ ಇದ್ದು ಅಂತ ಹೇಳಿ. ಸೊ ಪೂಜೆಗೋಸ್ಕರನೇ ಪಾಪ ಅವರೂ ಬಂದರು. ನಾವು ಮಾತ್ರ ಪೂಜೆ ಮಾಡಿಸ್ಬೇಕು, ಬನ್ನಿ ನೀವು ಇದ್ದರೆ ಚೆನ್ನಾಗಿರತ್ತೆ ಅಂತ ಹೇಳಿ ಪೂಜೆ ಮಾಡಿಸೋದಕ್ಕೆ. ನಮ್ಮಲ್ಲಿ ಯಾವಾಗಲೂ ಅಷ್ಟೇ ಗಣೇಶ ಹಬ್ಬಕ್ಕೇ ಆಲ್ಮೋಸ್ಟು ಏನು ಪ್ರಸಾದನ ಮಾಡಿ ಪೂಜೆನ ಸಲ್ಲಿಸ್ಬಿಡ್ತೀವಿ ಗಣೇಶನಿಗೆ. ಸೊ ಅದೇ ರೀತಿ ಈ ಸಲಿನೂ ಗಣೇಶ ಹಬ್ಬದ ದಿನವೇ ಪೂಜೆನ ಮಾಡಿಸಿದ್ದು. ಅದರಲ್ಲಿ ವಿಶೇಷತೆ ಏನು ಅಂದರೆ ಈ ವರ್ಷದ್ದು, ಹೋದ ವರ್ಷ ನನ್ನ ಮಗಳು ಇದೇ ಪಾಂಡವಪುರದಲ್ಲಿ ತುಂಬ ಚಿಕ್ಕ ಪಾಪು, ಅವಳು ಸರಿಯಾಗಿ ಇನ್ನೂ ಸರಿಯಾಗಿ ನಿಂತ್ಕೊಂಡನೇ ಇರಲಿಲ್ಲ, ಸಿಂಪಲಾಗಿ ಓಡಾಡ್ತಾ ಇದ್ಲಷ್ಟೇ, ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ತಾಯಿದ್ಲು. ಈ ವರ್ಷ ವರ್ಣಿಕಾ ಮತ್ತು ನನ್ನ ಮಗಳು ಧೃತಿ ಇಬ್ಬರೂ ಕೂಡ ಈ ಹಬ್ಬದಲ್ಲಿ ವಿಶೇಷವಾಗಿದ್ದಾರೆ. ಸೊ ಅದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಅವರು ಆ ದೇವರು ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ಅವರು ಕೂಡ ದೇವರ ಪೂಜೆಯಲ್ಲಿ ಎಷ್ಟು ಖುಷಿ ಖುಷಿಯಾಗಿ ಅವರು ದೇವ್ರನ್ನ ನೋಡ್ತಾಯಿದ್ರು ಅಂತ ಹೇಳಿದ್ರೆ, ನಿಜವಾಗ್ಲೂ ಆ ಇಬ್ಬರು ಮಕ್ಕಳನ್ನ ನೋಡ್ತಾಯಿದ್ರೆ ನನ್ನ ಮಕ್ಕಳನ್ನ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮಮ್ಮ ಹೇಳ್ತಾಯಿದ್ರು, ನಾನು ನಮ್ಮಕ್ಕ ಇಬ್ಬರು ಹೀಗೆ ಇದ್ರಿ, ಈ ಥರ ಚಿ ಇಬ್ಬರು ಒಂದು ಒಂದು ವರ್ಷ ಡಿಫ್ರೆನ್ಸ್ ಹಾಗೆ ಇದ್ದಿದ್ದು. ಸೊ ನಿಮ್ಮ ಇವರಿಬ್ಬರನ್ನು ನೋಡಿದ್ರೆ ನನಗೆ ನಿಮ್ಮಿಬ್ಬರನ್ನು ನೋಡ್ದಂಗೆ ನೆನಪಾಗ್ತಾಯಿದೆ ಅಂತ ನಮ್ಮಮ್ಮ ಹೇಳಿದ್ದು. ಸೊ ಅಮ್ಮಂದಿರಿಗೆ ಯಾವತ್ತೂ ಮಕ್ಕಳು ಚಿಕ್ಕವರೇ ಅಲ್ವಾ, ಸೊ ಹಾಗಾಗಿ ಅದೊಂಥರ ಖುಷಿ ಆಯಿತು. ಅದಾದಮೇಲೆ ಇಲ್ಲಿ ನೋಡ್ಬೋದು ನೀವು, ಪೂಜೆ ಮಾಡೋದಕ್ಕೆ ಅವರು ಕೂಡ ಅಲ್ಲೇ ನಿಂತಿದ್ದಾರೆ. ಅಮ್ಮ ಒಬ್ಬಟ್ಟು ಮಾಡ್ತಾಯಿದ್ರೆ ಹೋಗೋದು ಬರೋದು, ನನ್ನ ಮಗಳು ಒಬ್ಬಟ್ಟು ತಟ್ಕೊಡ್ತೀನಿ ಅಂತ ಹೇಳೋದು, ಒಬ್ಬಟ್ಟಿಗೆ ಬಳಸುವಂಥ ಹೂರ್ಣನ ತಿನ್ಕೊಳ್ಳೋದು, ನನಗೆ ಇನ್ನೊಂದು ಸ್ವಲ್ಪ ಬೇಕು ಅಂತ ಬರೋದು. ನಮ್ಮಮ್ಮ ಅದನ್ನು ನೋಡಿ ಮನೆಯಲ್ಲಿ ಮಕ್ಕಳಿರಬೇಕು ಅಂತ ಹೇಳೋದು, ಅದಕ್ಕೆ ಇಷ್ಟೊಂದು ಖುಷಿ ಖುಷಿಯಾಗಿರ್ಬೋದು. ನಮ್ಮ ಮನೇಲಿ ನೀವು ಮೊಸರನ್ನನೇ ತಿನ್ನಿ, ಅದನ್ನೇ ಖುಷಿ ಖುಷಿಯಾಗಿ ಎಲ್ಲರೂ ನಗ್ನಗ್ತಾ ಊಟ ಮಾಡಿದ್ರೆ ಅದಕ್ಕಿಂತ ಸೌಭಾಗ್ಯ ಇನ್ನೊಂದಿಲ್ಲ. ಅದೇ ಮನೆ ತುಂಬ ವೆರೈಟೀಸ್ ಇದ್ದರೂ ಕೂಡ ಏನೇ ಮಾಡಿದ್ರು ಅದರಲ್ಲಿ ಒಂದು ತಪ್ಪು ಹುಡುಕ್ತಾರೆ ಅಂತ ಹೇಳಿದ್ರೆ ಅದರಲ್ಲಿ ಏನೂ ಇರೋದಿಲ್ಲ. ಸೊ ಅದಕ್ಕೆ ಹೇಳೋದು ಮನಸ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಮುಂದಿನ ದಿನಗಳಲ್ಲಿ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ನನಗೂ ಎನ್ ಒಂದು ಎನ್ಕರೇಜ್ಮೆಂಟ್ ಸಿಗುತ್ತೆ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ ಅಂತ ಹೇಳ್ತೀನಿ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸಿ ನಾವು ಪ್ರಸಾದನ ಎಲ್ರಿಗೂ ಕೊಟ್ಟು ಅಲ್ಲಿಂದ ಹೊರಟು. ಅದಕ್ಕೂ ಮುಂಚೆ ಅವ್ರು ನನ್ನ ಮಕ್ಳಿಗೂ ನನ್ನ ಮಗಳೂ ನನ್ನ ಅಕ್ಕನ ಮಗಳನ್ನು ನೋಡಿ ಅವ್ರು ಎಷ್ಟು ಮುದ್ದು ಮುದ್ದಾಗಿ ದೇವ್ರಿಗೆ ಕೈ ಮುಕ್ಕೊಂಡು ಗಣೇಶನಿಗೆ ಖುಷಿಯಾಗ್ಬಿಡ್ಬೇಕು ಆ ರೀತಿಯಲ್ಲಿ ಅವರು ನಿಂತಿದ್ದಾರೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು ಅವರಿಬ್ಬರೂ ಒಟ್ಟಿಗೆ ಸೇರಿಸಿ ಹಬ್ಬ ಮಾಡಿದ್ದು. ಏಕೆಂದರೆ ಮುಂದೆ ಮುಂದೆ ದಿನಗಳಲ್ಲಿ ನಾವೆಲ್ಲಿರ್ತೀವೋ, ಎಲ್ಲಿ ಕೆಲಸ ಮಾಡ್ತಾ ಇರ್ತೀವೋ, ಹೋಗೋಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಇವತ್ತಿನ ದಿನಕ್ಕೆ ಖುಷಿಯಾಗಿದ್ವಲ್ಲ, ಅದು ನನಗೆ ತುಂಬ ಅಂದರೆ ತುಂಬ ತುಂಬ ಹ್ಯಾಪಿ ಅಂತ ಅನಿಸಿದ್ದು. ಅದಾದಮೇಲೆ ಸಿಂಪಲ್ಲಾಗಿ ಅವ್ರದ್ದೊಂದಷ್ಟು ವೀಡಿಯೋಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರ ಬಾಳಲ್ಲಿ ಆ ಗಣೇಶ ಗೌರಿ ಹಬ್ಬ ಖುಷಿಯ ತನ್ ತರಲಿ ಅಂತ ಆಶಿಸ್ತೀನಿ. ಇಲ್ಲಿ ಗಣೇಶ ಗೌರಿ ಹಬ್ಬ ನಮ್ಮ ಒಂದು ದೇವರ ಹಬ್ಬ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ದೇವರ ಹಬ್ಬ ಇದು, ಎಲ್ಲೂ ಯಾರೂ ವಿಘ್ನ ಮಾಡದೆ ದೇವ್ರನ್ನ ನೀಟಾಗಿ ಪೂಜೆ ಮಾಡಿ. ತುಂಬ ಜನ ಏನು ಮಾಡ್ತಾರೆ, ಗಣೇಶನ ಕೂರಿಸ್ಬಿಟ್ಟು ನಾನ್ ವೆಜ್ ತಿನ್ಕೊಂಡು ಸ್ವಲ್ಪ ಓಡಾಡ್ಬಿಡ್ತಾರೆ. ಸೊ ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದಾದಮೇಲೆ ನಾವೇನು ಮಾಡ್ದೋ ಅಂತ ಹೇಳಿದ್ರೆ, ಮುಗಿಸ್ಕೊಂಡು ಹೋದಾಗ ಅಮ್ಮ ಮತ್ತು ನಾನು ಅಕ್ಕ ಎಲ್ಲ ಮನೆಗೆ ಹೋದೋ. ಬಟ್ ನಮ್ಮ ನನ್ನ ತಮ್ಮ ಮತ್ತು ನಮ್ಮ ತಮ್ಮವರ ಮಿಸ್ಸಸ್ಸು ಹೊರಗಡೆ ಹೋಗೋದಕ್ಕೆ ರೆಡಿ ಆದರು. ಬಟ್ ಅಲ್ಲಿ ವರ್ಣಿಕಾ ಹೋದ್ಲು, ನನ್ನ ಮಗಳು ನನ್ನನ್ನು ಬಾ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಜಸ್ಟ್ ಒಂದು ರೌಂಡು ದೊಡ್ಡ ಗಣಪತಿ ನೋಡೋದಕ್ಕೆ. ಸೊ ನಾವು ಅದಾದಮೇಲೆ ಬೆಳಗ್ಗೆನೇ ಈ ಒಂದು ಮೊನ್ನೆ ಪಾಂಡವಪುರದಲ್ಲಿ ಕೂರಿಸಿರುವಂಥ ದೊಡ್ಡ ಗಣಪತಿನ ವಿಸಿಟ್ ಮಾಡ್ದೋ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಸಪೋರ್ಟ್ ಮಾಡ್ತಾಯಿರಿ. ಮೊದಲು ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ ನೋಡಿ. Thank you, thank you so much. Next ವಿಡಿಯೋದಲ್ಲಿ.